ನಮಸ್ಕಾರ, welcome to JaiShivaAyurveda. ಈ ದಿನ constipation ಅಥವಾ ಮಲಬದ್ಧತೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. constipation ಅಂತಂದರೆ 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಕೂತ್ಕೊಂಡ್ರೂ ಕೂಡ ಮಲವಿಸರ್ಜನೆ ಸರಿಯಾಗಿ ಆಗದೇ ಇರೋದು, ಅಥವಾ ಸ್ವಲ್ಪ ಸ್ವಲ್ಪನೇ ಆಗೋದು, ಅಥವಾ ಹೊಟ್ಟೆಯಲ್ಲಿ ಸೈಡ್ ಭಾಗದಲ್ಲಿ ನೋವು ಬರೋದು, ಹಾಗೆಯೇ ಗ್ಯಾಸ್ಟ್ರಿಕ್ ಬರೋದು, ಉಬ್ಳಿಕೆ ಅಥವಾ ಹೇಗು ಈ ರೀತಿಯಾದಂತಹ ಸಿಂಪ್ಟಮ್ಸ್ ಕಂಡು ಬರುತ್ತೆ. ಇದಕ್ಕೆ ಮನೆಮದ್ದು ಹಾಗೆಯೇ ಆಯುರ್ವೇದದ ರೆಮಿಡಿ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದು ಬಂದ್ಬಿಟ್ಟು ಬಿಸಿ ನೀರು. ಒಂದು ಕಪ್ಪು ಬಿಸಿ ನೀರು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಕುಡಿಯೋದ್ರಿಂದ ನಿಮಗೆ ಮಲಬದ್ಧತೆ ಸಲೀಸಾಗುತ್ತೆ. ಅಂದರೆ ನಮ್ಮ ಲಾರ್ಜ್ ಇಂಟೆಸ್ಟೈನ್ ಅಂದರೆ ದೊಡ್ಡ ಕರಳಿನಲ್ಲಿ ಪೆರಿಸ್ಟಲಿಕ್ ಮೂಮೆಂಟ್ ಇರುತ್ತೆ. ಬಿಸಿ ನೀರು ಕುಡಿಯೋದ್ರಿಂದ ಇದು ಈಸಿಯಾಗಿ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಹಾಗೆಯೇ ಎರಡನೇದು ಬಂದ್ಬಿಟ್ಟು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಕುಡ್ದಾದ್ಮೇಲೆ ಒಂದು 10 ರಿಂದ 15 ಹೆಜ್ಜೆಗಳನ್ನ ಹಾಕೋದ್ರಿಂದ ಕೂಡ ಈ ಪೆರಿಸ್ಟಲಿಕ್ ಮೂಮೆಂಟ್ ಕೂಡ ಚೆನ್ನಾಗಾಗುತ್ತೆ. ಎರಡನೇ ಟಿಪ್ ಬಂದ್ಬಿಟ್ಟು ರಾತ್ರಿ ಒಣ ದ್ರಾಕ್ಷಿಯನ್ನು ನೆನೆ ಇಡಬೇಕು. ನೆನೆ ಇಟ್ಬಿಟ್ಟು ಅದನ್ನ ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಆ ನೀರನ್ನು ಕುಡಿಯೋದ್ರಿಂದ ಕೂಡ ಮಲಬದ್ಧತೆ ನಿವಾರಣೆ ಆಗುತ್ತೆ. ಮೂರನೇದು ಬಂದ್ಬಿಟ್ಟು ನಾವು ಹಸಿ ತರಕಾರಿಗಳನ್ನು ಹೆಚ್ಚೆಚ್ಚಾಗಿ ತಿನ್ನಬೇಕು. ಅಂದರೆ ಹೀರೆಕಾಯಿ, ಬದನೆಕಾಯಿ, ಬೆಂಡೆಕಾಯಿ, ಹಾಗೆಯೇ ನಾರಿನಂಶ ಗೆಣಸು, ಈ ರೀತಿಯಾದಂತಹ ಹಸಿ ತರಕಾರಿಗಳನ್ನು ನಮ್ಮ ಊಟದ ಜೊತೆಗೆ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದನೂ ಕೂಡ constipation ಅವಾಯ್ಡ್ ಮಾಡ್ಬೋದು. ನಾಲ್ಕನೇದು ಬಂದ್ಬಿಟ್ಟು ಸ್ಟ್ರೆಸ್ ಇಂಡ್ಯೂಸ್ಡ್ constipation ಕೂಡ ಇರುತ್ತೆ. ಹಂಗಾಗಿ ನಾವು ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೇಕು. ಹಂಗಾಗಿ ನಿದ್ದೆನ ಚೆನ್ನಾಗಿ ಮಾಡೋದ್ರಿಂದ ಕೂಡ ನಮಗೆ ಬೆಳಗ್ಗೆ constipation ಆಗೋದಿಲ್ಲ. ಐದನೇದು ಬಂದು ಅತಿ ಹೆಚ್ಚು ನಿದ್ದೆ ಮಾಡೋದು ಅಥವಾ ಮಧ್ಯಾಹ್ನದ ಟೈಮಲ್ಲಿ ನಿದ್ದೆ ಮಾಡೋದ್ರಿಂದನೂ ಕೂಡ constipation ಕಂಡುಬರುತ್ತೆ. ಆರನೇದು ಆಲ್ಮೋಸ್ಟ್ ಇದು ಎಲ್ರಿಗೂ ಗೊತ್ತಿರುತ್ತೆ, ಆಯುರ್ವೇದದ ರೆಮಿಡಿ ತ್ರಿಫಲಾ ಚೂರ್ಣ. ಈ ಪೌಡರ್ನ ನಾವು ರಾತ್ರಿ ಅರ್ಧ ಸ್ಪೂನು ಬಿಸಿ ನೀರು ಜೊತೆ ಕುಡಿಯೋದ್ರಿಂದ ಬೆಳಗ್ಗೆ ಮಲಬದ್ಧತೆಯ ತೊಂದರೆ ಕಂಡುಬರೋದಿಲ್ಲ. ಧನ್ಯವಾದಗಳು.